तो फिर कौन लाएगा उसको ना पांच साल तक ही ಅತಿ ಉತ್ಸಾಹದಿಂದ ಭಾರತೀಯ ಜನತಾ ಪಕ್ಷಕ್ಕೆ ಇಡೀ ರಾಜ್ಯದ ಮುದ್ದ ಮೂಲೆ ಮೂಲೆಯಲ್ಲಿ ಓಟ್ನ ಪ್ರಮಾಣ ಜಾಸ್ತಿ ಬರ್ತದೆ ನಮ್ಮ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ನಾಲ್ಕು ಶೀ ಸೀಟ್ನ ಗೆದ್ದು ಆತ್ಮ ಹೇಳಕ್ಕೆ ಬಯಸ್ತೇನೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕೂಡ ಒಟ್ಟು ಇಪ್ಪತ್ತೆರಡ ಇಪ್ಪತ್ತಕ್ಕೆ ಫಸ್ಟ್ಗೆ ಹೇಳಬೇಡ ಯಾಕೆ ಮತದಾನಕ್ಕೆ ಅಪಮಾನ ಆಗಿರೋದು ನಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಪ್ರಧಾನಮಂತ್ರಿ ಮೋದಿ ಅವರು ಮಾಡಿದಂಥ ನಾಲ್ಕು ಬಾರ್ ಚಾರ್ಜು ಅಂದ್ರೆ ಅದಕ್ಕಿದ್ ಹಚ್ಚಿಗೆ ಬರ್ತಾವತ್ತಿ ನಾಲ್ಕನೇ ಬೆಳಗಾವಿ ಭಾಳ ಹೋಗ್ತಿದೆ ನಮ್ಮ ನನ್ನ ಎಲೆಕ್ಷನ್ ರಾಜಕೀಯ ನಡೆ ನನ್ನ ವಿರೋಧಿ ನಮಗೆ ಪ್ರಬಲ ಅದರಿಂದ ನಾನು ಕಾಲೇಜಲ್ಲಿ ಕಾಲೇಜಲ್ಲಿ ಹಿಡ್ಕೊಂಡು ಇವತ್ತಿನವರೆಗೂ ಯಾವುದೇ ನಮ್ಮ ವಿರುದ್ಧ ಅಭ್ಯರ್ಥಿ ನಮ್ಗೆ ಪ್ರಬಲ ತಕ್ಕೊಂಡು ಕೆಲಸ ಮಾಡ್ತೀನಿ ಯಾರು ಕೆಳಮಟ್ಟು ಮಾತಾಡಿದ್ರೆ ಅವರ ಅವ್ರ ಹತಾಶ ಬಾಂಡ್ ನಾವು ಎರಡು ನಾವು ಎರಡು ಲಕ್ಷ ಮೂಲಕ ಅಂದ್ರೆ ಹತಾಶ ಬಣ್ಣನ ಚಿಕ್ಕವರು ಚುನಾವಣೆ ಅಂದ್ರೆ ಭಾಳ ಪ್ರತಿಸ್ಪರ್ಧಿ ಎಲ್ಲರೂ ಸ್ಟ್ರಾಂಗ್ ಇರ್ತಾರೆ ಎಲ್ಲರೂ ಪ್ರತ್ಯಾ ಮಾಡ್ತಾರೆ ಎಲ್ಲರೂ ಅದೇ ನಮ್ಮ ಇಪ್ಪ ಅಂದ್ರೆ ಇಪ್ಪ ನಮ್ಮ ಆತ್ಮ ಭಾರತೀಯ ಜನತಾ ಪಾರ್ಟಿ ದೇಶದ ಉದ್ಯೋಗ ಮೂಲ ಎಲ್ಲ ಭಾರತೀಯ ಜನತಾ ನಾವು ಆಶೋ ಮಾಡ ನೋಡಿರಿ ಐನೂರು ಸಾವಿರ ಊಟ ಕೊಡ್ ಕೊಟ್ಟು ಕೊಟ್ಟರೆ ಕ್ಷೇತ್ರದಲ್ಲಿ ದಿನಾಬ್ ಮ ಎಮ್ ಎಲ್ ಎ ಇರ್ತೀವಿ ಎಮ್ ಎಲ್ ಎ ಮತ್ತು ಎಂ ಪಿ ಆಗ್ತಾರೆ ರೊಕ್ಕ ಮೇಲೆ ಆಗ್ಬೇಕಾದ್ರೆ ಸಾಧ್ಯ ಇಲ್ಲ ಅದೊಂದು ವಾತಾವರಣ ಮಾಡೋಕ್ಕೆ ಕ್ಯಾಂಡಿಡೇಟ್ ಭಾಳ ವೀಕ್ ಇದ್ರೆ ರೊಕ್ಕದ ಪ್ರಮಾಣ ತರ್ತಾರೆ ಕ್ಯಾಂಡಿಡೇಟ್ ಆತ್ಮಸಿ ಜಾಸ್ತಿ ರೊಕ್ಕ ಅನ್ಸೋದಿಲ್ಲ ಪಕ್ಷದ ಬಗ್ಗೆ ವಿಶ್ವಾಸ ಇದ್ದರೆ ಒಕ್ಕ ಅನಿಸೋದಿಲ್ಲ ನಮ್ಮ ಮತದಾರರ ಮೇಲೆ ವಿಶ್ವಾಸ ಇದ್ದರೆ ಒಕ್ಕ ಅನಿಸಲ್ಲ ನಾವು ಭಾರತೀಯ ಜನತಾ ಪಕ್ಷ ಆ ಮಟ್ಟಕ್ಕೆ ನಾವು ಹೋಗೋದಿಲ್ಲ ಗೋಕಾಕ ಮತ್ತು ದಕ್ಷಿಣ ಕ್ಷೇತ್ರದ ಶಾಸಕರು ಇದ್ದರೂ ಕೂಡ ಗುಂಡಾಗಿರಿ ಮಾಡ್ತಾ ಇದ್ದೀವಿ ಬೇಡ ಈಗ ನಾವು ನಾಲ್ಕು ಜೂನ್ ನಾಲ್ಕು ನಂತರ ಯಾವುದೋ ವಿಷಯ ಮಾಡೋದು ಬೇಡ ನಾಲ್ಕು ನಂತರ ನಿಮ್ಮ ಎಲ್ಲ ವಿಷಯಕ್ಕೆ ಉತ್ತರ ಯಾರು ಈ ಸಂದೇಶ ಹೋಗಿಲ್ಲ ನಾನು ಮೊದಲಿಂದ ಪದೇ ಪದೇ ಹೇಳ್ತಿದ್ದೆ ಅವಾಗ ಎಲ್ಲರೂ ನನ್ನ ನೆಗ್ಲೆಕ್ಟ್ ಮಾಡಿದ್ರು ನಂದು ಆಲ್ ಪುಲಕ್ಕೆ ನಕ್ಕೊಂಡು ಕೂತಿದ್ರು ಇವತ್ತು ಒಬ್ಬರಿಗೆ ಬಂದಿದೆ ಇವರು ನಮ್ಮ ನನಗಾಗಿದೆ ಸಿದ್ದರಾಮಯ್ಯಗೂ ಬರ್ಬೋದು ಪರಮೇಶ್ವರ ಬರ್ಬೋದು ದಯವಿಟ್ಟು ಗೃಹ ಸಚಿವರು ಮತ್ತು ಮುಖ್ಯಮಂತ್ರಿಗಳು ಇದು ಪಕ್ಷಾತೀತವಾಗಿ ಒಂದು ಅಂತ ಇತ್ತೀಚಿರಿ ಆಡೋಕ್ಕೆ ಅವ್ರು ಕೈ ಮುಗಿದು ಕೇಳ್ಬೇಕು ನಾನು ಸರಿಗ ಒಂದು ನಿನ್ನೆ ಆಡಿಯೋ ಕೂಡ ರಿಲೀಸ್ ಮಾಡ್ತೀರ ಅಲ್ಲ ಹದಿನಾಲ್ಕು ಅದು ಅದು ಸುತ್ತಾಕಿದ್ದ ಅದು ನಂತರ ನೀರು ಅಲ್ಲ ನನ್ನದು ನನ್ನ ಕಡೆ ನೀರು ಯಾವ ಬೇಕೋ ಕೊಡ್ತೀನಿ ಇದು ಈ ಕೇಸು ಸುತ್ತಾಕ್ಯದ ಹಂಗೆ ಹಿಂಗೆ ಅಲ್ಲಿ ಮಾಡೋ ನಾನು ನೀರವಾಗಿ ಡಿ ಕೆ ಮಾತಾಡದೆ ಕೊಡ್ತೀನಿಲ್ಲ ನನ್ನ ಬಗ್ಗೆ ಷಡ್ಯಂತ್ರ ಮಾಡಿದ್ದೆ ನನ್ನ ಕಡೆ ಇದ್ದೆ ಯಾವಾಗ ಅರೆ ಸುಮ್ಮನೆ ಮೀಡಿಯಮ್ ಎಲ್ಲ ಸಿ ಬಿ ಐ ಕೊಟ್ಟು ಕೊಡೋದು ಇಲ್ಲಿ ನೋಡಿ ಎಸ್ ಐ ಟಿ ಬಗ್ಗೆ ಅವಾಗ ಎಸ್ ಐ ಟಿ ಬಗ್ಗೆ ಇಷ್ಟ ಇವಾಗ ಎಸ್ ಐ ಟಿ ಬಗ್ಗೆ ಇಷ್ಟೋಸ್ತದೆ ಸಿ ಬಿ ಐ ಕೊಡ್ತೀವಿ ಅಂತ ಹೇಳಿದ್ರೆ ಸಿ ಬಿ ಐ ಕೊಟ್ಟು ಸಹಿತ ಹಾಲಿ ಸುಪ್ರೀಂ ನ್ಯಾಯಾಧೀಶ ಮಣಿ ಕಡೆ ಮಾಡಬೇಕು ಇರಲಿ ಯಾವ್ದು ಯಾವ್ದು ಯಾವುದಕ್ಕೆ ಹೇಳಿದ್ರೆ ನೋಡಿರಿ ಈ ಮಹಾನಾಯಕ ಭಾಳಷ್ಟು ಹಣದಲ್ಲಿ ಪ್ರಭಾವದಾನೆ